ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಸರ್ಕಾರದಿಂದ ಬಂದು ಸಿದ್ದರಾಮಯ್ಯ ಸರ್ಕಾರ ಬಂದು ಒಂದು ಸಿದ್ದರಾಮಯ್ಯ ಸರ್ ಅವರೇ ಬಂದು ಏನಂತ ಹೇಳಿದರೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, so B P L card ಯಾರೆಲ್ಲ ಉಪಯೋಗಿಸ್ತಿದ್ರಲ್ವ ಅವರಿಗಳಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಇದು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ gruhalakshmi ಯೋಜನೆ, gruhalakshmi ಯೋಜನೆಯವ್ರಿಗೂ ಒಂದು ಗುಡ್ ನ್ಯೂಸ್ ಇದೆ. ಈ ಒಂದು ವಿಡಿಯೋದಲ್ಲಿ ಅದೆರಡು ಏನಿದೆ ಅನ್ನೋದನ್ನು ಹೇಳ್ತೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋದಲ್ಲಿ ಒಂಚೂರು ಕೇಳ್ಕೊಂಡು ಬಿಟ್ಟೋಗ್ತೀರಾ, ಮತ್ತು ಇನ್ನೊಬ್ರದ್ದು ವಿಡಿಯೋ ನೋಡ್ತೀರಾ, ಅವ್ರದ್ದೊಂದು ಚೂರು ಕೇಳ್ತೀರಾ ಬಿಟ್ಟೋಗ್ತೀರಾ. ನಿಮಗೆ ನಾನು ಏನು ಹೇಳಕ್ಕೆ ಬಂದಿದ್ದೆ, ಅವ್ರೇನು ಹೇಳಕ್ಕೆ ಬಂದಿದ್ರು, ಇನ್ನೊಬ್ರು ಏನು ಹೇಳಕ್ಕೆ ಬಂದಿದ್ರು ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ನೋಡ್ತೀರಾ, ಯಾರ್ದಾದ್ರು ಒಬ್ರದ್ದು ವಿಡಿಯೋ ನೋಡಿ, ಒಬ್ಬರು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೋ ತೊಗೊಳ್ಳಿ. ಇದ್ರಲ್ಲಿ ನಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಲಿಲ್ವ, ಆವಾಗ ಬೇರೆಯವ್ರ ವಿಡಿಯೋ ನೋಡಿ. ಯಾಕಂದರೆ ನಾವು ಯಾರನ್ನೂ ಹೆಡ್ಲೈನ್ ಸೇಮ್ ಹಾಕಿರಲ್ಲ, ನಾವು ಯಾರನ್ನೂ ಹೇಳಬೇಕಾಗಿರೋ ಟಾಪಿಕ್ ಸೇಮ್ ಆಗಿ ಹೇಳೋದಿಲ್ಲ. ಈ ಮಿಸ್ಟೇಕನ್ನು ಮಾಡಬೇಡಿ. ಮತ್ತು ವಿಡಿಯೋ ನೋಡೋರು, ನನ್ನ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಎಲ್ಲರಿಗೂ, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ. ಮತ್ತು ನೀವು ಫ್ರೀಯಾಗಿ ಲೈಕ್ ಕೊಡ್ಬೋದು, ಫ್ರೀಯಾಗಿ ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಯಾವುದೇ ರೀತಿ ಚಾರ್ಜ್ ಮಾಡೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ತುಂಬ ಜನದ್ದು ರೇಷನ್ ಕಾರ್ಡ್ಸ್ ರದ್ದಾಗಿದೆ. ಇದು ಗೊತ್ತಿರೋ ವಿಚಾರನೇ. ಕಳೆದ ಒಂದು ವಾರದಿಂದ ಕಂಟಿನ್ಯೂ ಇದೇ ವಿಡಿಯೋಸ್ನೇ ನಾನು ಮಾಡ್ತಾಯಿದ್ದೀನಿ. ಸರ್ಕಾರದಿಂದ ಏನಂತ ಹೇಳಿದರೆ, ಈವನ್ನು ಆ ಮಾನದಂಡಗಳಿಗೆ ಒಳ ಒಳಪಡದೆ ಇರೋರಂತ ಅಂಥವ್ರದ್ದು ಬಿ ಪಿ ಎಲ್ ಕಾರ್ಡುಗಳು ರದ್ದಾಗಿದ್ದಾವೆ. ತುಂಬ ಜನದ್ದು ರದ್ದಾಗಿದೆ. ಅದರಲ್ಲಿ ಏನಂತ ಹೇಳಿದ್ರೆ ತುಂಬ ಬಡವರು ಕಾರ್ಡುಗಳು ರದ್ದಾಗಿದ್ದಾವೆ. ಮತ್ತು ಯಾರು G S T payer, tax payer ಇದ್ವು, ಇಲ್ಲ ಸರ್ಕಾರಿ ನೌಕರರಿದ್ರು ಅಂಥವ್ರ ಕಾರ್ಡ್ ಹೋಗಬೇಕಿತ್ತು. ಬಟ್ ಅಂಥವ್ರ ಕಾರ್ಡುಗಳು ಹೋಗೋ ಜಾಗದಲ್ಲಿ ಬಡವ್ರ ಕಾರ್ಡುಗಳು ಹೋಗಿದ್ದಾವೆ. ಇದು ಏನಪ್ಪ ಅಂತ ಹೇಳಿದರೆ, ನಿನ್ನೆ ಬಂದು ವಿಪಕ್ಷ ನಾಯಕರ ಏನು ಮಾಡಿದ್ದಾರೆ, ಮಹಾಲಕ್ಷ್ಮಿ ಲೇಔಟಲ್ಲಿ ಅವರು ಸರ್ವೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಿನ್ನೆಯಿಂದ ಏನಂತ ಹೇಳಿದರೆ, ಮನೆ ಮನೆಗೆ ಹೋಗಿ ನಾವು ಪರಿಷ್ಕರಣೆ ಮಾಡ್ತೀವಿ ಅನ್ನೋದನ್ನ ಎಲ್ಲ ನ್ಯೂಸ್ ಚಾನಲಲ್ಲೂ ಹೇಳಿದ್ರು, ನೀವು ನೋಡಿದ್ದೀರಾ. ಸೊ ಮನೆ ಮನೆಗೆ ಹೋಗಿ ಪರಿಷ್ಕರಣೆ ಮಾಡೋ ಸಂದರ್ಭದಲ್ಲಿ ಈ ಕಾಂಡಿಮೆಂಟ್ಸ್ ಆ ಥರದ್ದೆಲ್ಲ ಮಾಡ್ತಾರಲ್ವ, ಅಂಥ ಮಹಿಳೆಯ ಕಾರ್ಡ್ ಬಂದು ರದ್ದಾಗಿದೆ. ಸುಮಾರಷ್ಟು ಜನ ಬಿ ಪಿ ಎಲ್ ಕಾರ್ಡನ್ನು ಯೂಸ್ ಮಾಡೋರು ಯಾರು ಗೊತ್ತೇನ್ರಿ, ತುಂಬ ಬಡವರು ಯೂಸ್ ಮಾಡ್ತಾ ಇದ್ದಾರೆ. ಒಂದು ಅವರಿಗೆ ಒಂದು ಹಾಸ್ಪಿಟಲೈಸ್ಗಾಗಿರ್ಬೋದು, ಇಲ್ಲ ಹಾರ್ಟ್ ಪೇಷೆಂಟ್ಗಳಾಗಿರ್ಬೋದು, ಇಲ್ಲ ಮನೆಯಲ್ಲಿ ಮಕ್ಕಳು ನೋಡ್ಕೊಳ್ದೇ ಇರೋಂಥರಾಗಿರ್ಬೋದು. ಸೊ ಇಂಥವ್ರ ಕಾರ್ಡ್ಗಳೆಲ್ಲ ತುಂಬ ಜನದ ಹೋಗಿದೆ. ಇದಕ್ಕೆ ಎಚ್ಚೆತ್ಕೊಂಡ ಸರ್ಕಾರ ಏನು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಿದರೆ, ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅಂಥವ್ರ ಕಾರ್ಡನ್ನು ಮಾತ್ರ ರದ್ದು ಮಾಡಬೇಕು, ಬೇರೆಯವ್ರ ಕಾರ್ಡನ್ನು ರದ್ದು ಮಾಡೋ ಹಾಗಿಲ್ಲ. ರದ್ದು ಮಾಡಿದ್ದಲ್ಲಿ ಸೊ ಆಹಾರ ಅಧಿಕಾರಿಗಳ ಮೇಲೆ ನಾವು ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಸ್ಪಷ್ಟನೆ ಕೊಟ್ಟಿರೋದಿದೆ. ಇದು ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಈ ವಿಚಾರ ಬಂದಿದೆ, ಗೊತ್ತಾಯ್ತಲ್ವಾ? ಸೊ ಇದ್ರ ಬಗ್ಗೆ ಆಮೇಲೆ ಇವಾಗ ಆಲ್ರೆಡಿ ಯಾರ್ದು ಬಿ ಪಿ ಎಲ್ ಕಾರ್ಡ್ ಇದ್ದವ್ರದ್ದು ಡಿಆಕ್ಟಿವೇಶನ್ ಆಗಿದೆ ಅಲ್ವಾ, ನಾವು ವಿತಿನ್ ಒನ್ ವೀಕಲ್ಲೇ ಅಥವಾ ಒಂದು ಹತ್ತು ದಿನದೊಳಗಡೆ ಅವ್ರ ಕಾರ್ಡನ್ನು ನಾವು ಆಕ್ಟಿವೇಟ್ ಮಾಡಿ ಅವರಿಗೆ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದನ್ನು ನೀವು ಹೆಂಗೆ ಪಡ್ಕೋಬೇಕು ಅನ್ನೋ ವಿಷಯ ಮಾತ್ರ ಇಲ್ಲಿವರೆಗೂ ಹೇಳಿಲ್ಲ. ಡಿಆಕ್ಟಿವೇಟ್ ಆಗಿರೋದನ್ನು ನಾವು ಆಕ್ಟಿವೇಟ್ ಮಾಡಿ ಕೊಡ್ತೀವಿ ಅನ್ನೋ ವಿಚಾರನ ಹೇಳಿದ್ದಾರೆ.
ಇನ್ನೊಂದೇನಪ್ಪ ಅಂತ ಹೇಳಿದರೆ, gruhalakshmi ಅವರಿಗೆ ಬಂದು ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಏನಂತ ಹೇಳಿದರೆ, gruhalakshmi ಯೋಜನೆಗೆ ನಾವು ಯಾವುದೇ ರೀತಿಯ ತೊಂದರೆ ಮಾಡೋದಿಲ್ಲ, ಅಂದರೆ ತೊಂದರೆ ಮಾಡೋದಿಲ್ಲ ಅಂತ ಹೇಳಿದರೆ A P L B P L ಏನೇ ಇದ್ರೂ ಅವ್ರು ಟ್ಯಾಕ್ಸ್ ಕಟ್ತಿರ್ಬಾರ್ದು, ಸರ್ಕಾರಿ ನೌಕರರಾಗಿರ್ಬಾರ್ದು, ಇಂಥವ್ರಿಗೆ ನಾವು gruhalakshmi ಹಣ ಕೊಡ್ತೀವಿ ಅಂತ ಹೇಳಿದ್ದೀವಿ. ನಾವು ಖಂಡಿತ ಅವರಿಗೆ gruhalakshmi ಹಣ ಕೊಡ್ತೀವಿ. ಬಟ್ ಎಂಬತ್ತು ಸಾವಿರ ಜನ ಇದರಿಂದ ಹೊರಗಡೆ ಉಳ್ಕೊಂಡಿದ್ದಾರಲ್ವ, ಅಂದರೆ ಎಂಬತ್ತು ಸಾವಿರ B P L card A P L ಆಗಿ ಕನ್ವರ್ಟ್ ಆಗಿದೆ, ಅವರಿಗೂ ಸಹ ನಾವು ಹಣನ ಕೊಡ್ತೀವಿ. ಮತ್ತು ಹದಿನಾರು ಸಾವಿರ ಜನ ಏನು ಜಿ ಎಸ್ ಟಿ ಪೇಯರ್ ಇದ್ದಾರಲ್ವ, ಅವ್ರದ್ದು ಬರೋದಿಲ್ಲ. ಜಿ ಎಸ್ ಟಿ ಪೇಯರ್ ಆಗಿರ್ ಅಂದರೆ ಆದಾಯ ಕಟ್ತಕ್ಕಂಥವ್ರು, ಕಂದಾಯ ಇಲಾಖೆಗೆ ಆದಾಯ ಕಟ್ತಕ್ಕಂಥವ್ರದ್ದು ಮತ್ತು ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥವ್ರದನ್ನ ಹೊರತುಪಡಿಸಿ ಕಾರ್ಡ್ ಯಾವುದೇ ಇದ್ರೂ ನಾವು gruhalakshmi ಯೋಜನೆಯ ಹಣವನ್ನು ಕೊಡ್ತೀವಿ ಅನ್ನೋದನ್ನು ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇದು ನಮ್ಮ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಬರುತ್ತೋ ಇಲ್ವೋ ಅನ್ನೋದು ತುಂಬ ಗೊಂದಲದಲ್ಲಿದ್ದರು. ನಾನು ಇದನ್ನು ಕೊನೆಯ ವಿಡಿಯೋಗಳಲ್ಲೂ ಹೇಳ್ತಾ ಬಂದಿದ್ದೀನಿ, ಯಾವ ಕಾರ್ಡ್ ಇದ್ರೂ gruhalakshmi ಹಣ ಬರುತ್ತೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಅವರೇ ಹೇಳಿದ್ದಾರೆ, ನಾವು ಯಾವ ಯೋಜನೆನೂ ಸದ್ಯದಲ್ಲಿ ಸ್ಟಾಪ್ ಮಾಡ್ತಾ ಇಲ್ಲ, ಯಾವುದನ್ನು ನಾವು ಇದು ಬಂದಿಲ್ಲ ಅದು ಬಂದಿಲ್ಲ ಅಂತ ತೆಗೆದಾಕ್ತಾ ಇಲ್ಲ. ನಮಗೆ ಕಾರ್ಡ್ ಇರಬೇಕು, ಅದು A P L B P L ಎರಡಿದ್ರೂ ನಾವು ಕೊಡ್ತೀವಿ ಅಂತ ಆವಾಗಲೂ ಹೇಳಿದ್ದೀವಿ, ಇವಾಗಲೂ ಕೊಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರ್ಕಾರದವ್ರು ಏನೇ ಮಾಡಿದ್ರು ಜಾಸ್ತಿ ಎಫೆಕ್ಟ್ ಆಗೋದು ಬಡ ಕುಟುಂಬದವ್ರಿಗೆ, ಮಧ್ಯಮ ಕುಟುಂಬದವ್ರಿಗೆ ಅಂತ ನಾನು ಸ್ಟಾರ್ಟಿಂಗಿಂದನೂ ಹೇಳ್ತಾ ಇದ್ದೀನಿ. ಅದು ಖಂಡಿತ ಸತ್ಯವಾದ ಮಾತು. ಸರ್ಕಾರ ಅಂತಲ್ಲ, ಯಾರೇ ಒಂದು ಏನೇ ಯೋಜನೆಗಳನ್ನು ತೊಗೊಂಬಂದ್ರೂ ಅದರಲ್ಲಿ ಬಲಿಪಶು ಆಗೋದು ಯಾರು ಹೇಳಿ? ಮಧ್ಯಮ ಕುಟುಂಬದವರು ಮತ್ತು ಬಡ ಕುಟುಂಬದವರು. ಯಾಕಂದರೆ ಅವರುಗಳಿಗೆ ಕೆಲವೊಂದು ಸವಲತ್ತುಗಳು ಸಿಗ್ತಾ ಇರುತ್ತೆ, ಮತ್ತು ಇಷ್ಟೆಲ್ಲ ಅವರು ತಿಳ್ಕೊಂಡಿರೋದಿಲ್ಲ. ಆಮೇಲೆ ಏನೋ ಇದ್ದಂಥವ್ರಿಗೆ ಈ ಕಾರ್ಡುಗಳು ಹೋದ್ರೂ ಅವ್ರಿಗೇನು ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಇಲ್ಲಿ ತುಂಬ ಜನಕ್ಕೆ ತುಂಬ ಕಡೆ ಸ್ಟ್ರೈಕ್ಗಳೆಲ್ಲ ಮಾಡಿದ್ದಾರೆ. ಇಲ್ಲಿ ಹೋಗಿರೋ ಕಾರ್ಡುಗಳೆಲ್ಲ ಬಂದು ತುಂಬ ಬಡ ಕುಟುಂಬದವರ ಕಾರ್ಡುಗಳೇ ಹೋಗಿದ್ದಾವೆ. ಅವರಿಗೆ ಸರ್ಕಾರಿ ಸವಲತ್ತುಗಳು ತುಂಬಾ ಮುಖ್ಯ ಬಡವರಿಗೆ. ಯಾಕಂತೇಳಿದರೆ ಒಂದು ಹಾಸ್ಪಿಟಲ್ದಾಗಿರ್ಬೋದು, ಯಾವುದೇ ಸರ್ಕಾರಿ ನೌಕರಿದಾಗಿರ್ಬೋದು, ಇಲ್ಲ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಈ ಥರದ್ದೆಲ್ಲ ಸಿಗೋದು ಬಿ ಪಿ ಎಲ್ ಕಾರ್ಡಿಗೆ. ಬಟ್ ಇದು ಏನಂತ ಹೇಳಿದರೆ ಅವ್ರ ಹೊಟ್ಟೆ ಮೇಲೆ ಹೊಡೆದಾಗುತ್ತೆ. ದಯವಿಟ್ಟು ನಿಮ್ಮ ಸ್ಟೇಟಸ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕಾರ್ಡ್ ಇದೆಯಾ ಇಲ್ವಾ ನಿಮಗೆ ಅಲ್ಲೇ ಶೋ ಆಗುತ್ತೆ, ಮೊಬೈಲಲ್ಲೇ ಆರಾಮ್ಸೆ ನೀವು ಚೆಕ್ ಮಾಡ್ಕೋಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ನೋಡಿ ನೀವು ಮೊಬೈಲಲ್ಲಿ ಹೆಂಗೆ ಚೆಕ್ ಮಾಡ್ಬೋದು ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ರೇಷನ್ ಕಾರ್ಡ್ ಇದೇನಾ ಇಲ್ವಾ, ಚೆಕ್ ಮಾಡಿದ್ರೆ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.